ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ತರಕಾರಿ ಪಲ್ಯ, ಕಾಳು ಪಲ್ಯ ಭಾಳ ನಮೂನಿ ಅದ್ರೊಳಗನ ವೆರೈಟಿ ವೆರೈಟಿ ಮಾಡ್ತಿರ್ತಾರೆ. ಅಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇದು ಸಿಂಪಲ್ಲಾಗಿ ಕೇವಲ ಹತ್ತು ನಿಮಿಷದೊಳಗೆ ಮಾಡುವಂಥ ಪಲ್ಯ ರೆಸಿಪಿ ಐತಿ. ಈ ರೆಸಿಪಿ ನೀವು ಒಂದು ಸಲ ಮಾಡಿದ್ರಂದ್ರೆ ಪ್ರತಿ ಸಲ ಇದನ್ನು ಮಾಡ್ತೀರಿ. ಇದು ಏನೈತೆ ಅಂತೇಳಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡೀವಿ. ಆಮೇಲೆ ಒಂದು ಕಪ್ ಆಗುವಷ್ಟು ಸಬ್ಬಸಿಗೆ ಪಲ್ಯ ಸ್ವಚ್ಛ ಮಾಡಿ ಸೋಸಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಆ ಹೆಸರು ಕಾಳು ಇತ್ತಲ್ಲ, ಅದನ್ನು ಕುಕ್ಕರ್ಗೆ ಹಾಕಿ ಒಂದು ಮೂರು ವಿಸಲ ಮಾಡಿ ಇಟ್ಕೊಂಡಿವ್ರಿ. ಈಗ ಕಡಾಯದೊಳಗೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸಿವೆ, ಜೀರಿಗೆ, ಈ ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಅದಕ್ಕೆ ಒಂದೊಂದು ಪದಾರ್ಥಗಳು ಬರ್ತಾವ, ನೋಟ್ ಮಾಡ್ಕೊತ ಹೋಗ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿದ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿಟ್ಟಿದ್ದು. ಆಮೇಲೆ ಕರಿಬೇವಿನ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ ಎಸಳ. ಬೆಳ್ಳುಳ್ಳಿ ಅವಳು ಚವಳು ಜಜ್ಜೋದ್ರಿ, ಅಂದ್ರೆ ಭಾಳ ಅದನ್ನು ನೈಸ್ ಮಾಡಂಗಿಲ್ಲ. ಅದ ಪ್ರತಿಯೊಂದು ಬೈಟ್ನೊಳಗೂ ಪ್ರತಿಯೊಂದು ತುತ್ತಿಗೂ ಸಿಗಬೇಕ್ರಿ. ಆ ಟೈಪ್ ಬೆಳ್ಳುಳ್ಳಿ ಅವಳು ಚೌಳು ಅಂತಾರೆ ನಮ್ಮ ಉತ್ತರ ಕರ್ನಾಟಕದಾಗ. ಅವಳು ಚೌಳು ಜಜ್ಜೋದ್ರಿ. ಇಷ್ಟಾದ ಕೂಡಲೇ ನಾವು ಅದಕ್ಕೆ ಉಳ್ಳಾಗಡ್ಡಿ ಹಾಕಿಬಿಡೋದ್ರಿ. ಉಳ್ಳಾಗಡ್ಡಿ ಹಾಕಿ ಬಂಗಾರದ ಬಣ್ಣ ಬರೋ ತನಕ ಈ ಉಳ್ಳಾಗಡ್ಡಿ ಬೇಯಿಸೋದ್ರಿ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯಿಸಿರಂದ್ರೆ ಉಳ್ಳಾಗಡ್ಡಿ ಕರ್ರಂ ಕುರ್ರಂ ಅಂತೈತಿ, ರುಚಿ ಚಲೋ ಬರಂಗಿಲ್ಲ. ಆದಷ್ಟು ಉಳ್ಳಾಗಡ್ಡಿ ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸ್ರಿ. ಈಗ ಅರ್ಧ ಉಳ್ಳಾಗಡ್ಡಿ ಬೇದ ಕೂಡಲೇ ನಾವು ಟೊಮೆಟೊ ಹಾಕಿದ್ರಿ. ಟೊಮೆಟೊ ಹಾಕಿತಂದ್ರೆ ಆ ಈರುಳ್ಳಿ ಉಳ್ಳಾಗಡ್ಡಿ ಐತಲ್ಲ, ಇನ್ನೂ ಚಲೋ ಬೇಯ್ತೈತಿ. ಈಗ ಅದಕ್ಕೆ ಅರಿಶಿನ ಪುಡಿ ಸೇರಿಸಿಬಿಟ್ಟು ನೋಡ್ರಿ. ಅರಿಶಿನ ಪುಡಿ ಸೇರಿಸ್ತಂದ್ರೆ ಕಲರ ಭಾಳ ಚಂದ ಬರ್ತೈತಿ, ಅಷ್ಟೇ ಅಡಿಗೆ ರುಚಿನೂ ಆಕ್ಕತಿ. ಮೊದಲು ಹೆಂಗಿತ್ತು, ಈಗ ಹೆಂಗಾತು. ಇನ್ನೂ ಇದಕ್ಕೆ ಕೆಲವೊಂದು ಪದಾರ್ಥಗಳು ಬರ್ತಾವೆ. ಈಗ ಆ ಸಬ್ಬಸಿಗೆ ಸೊಪ್ಪ ಎಲ್ಲ ತೊಳೆದ ಸೋಸಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಸಬ್ಬಸಿಗೆ ಸೊಪ್ಪನ್ನು ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಇದಕ್ಕೆ ಸೇರಿಸಿ ಒಂದೆರಡು ನಿಮಿಷ ಅದನ್ನು ಚಲೋದಂಗೆ ಬಾಡಿಸ್ಕೊಂಡ್ಬಿಡೋದ್ರಿ. ಸಬ್ಬಸಿಗೆ ಸೊಪ್ಪ ಒಗ್ಗರಣೆ ಒಳಗೆ ಅದನ್ನು ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿತಂದ್ರೆ ಅದು ಸಬ್ಬಸಿಗೆ ಸೊಪ್ಪ ಕರಗ್ತೈತಿ ರೀ, ಕರಗ್ತೈತಿ ಮತ್ತು ಅದು ಸ್ವಲ್ಪ ನೀರು ಬಿಡ್ತೈತಿ. ಹೀಗಾಗಿ ಮೆತ್ತಗಾಗಿ ಬಿಡ್ತೈತಿ. ಈಗ ನಾವು ಲಿಡ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ಬಿಡೋದ್ರಿ. ನೋಡ್ರಿ, ಕರೆಕ್ಟಾಗಿ ಬಾಯ್ಲ್ ಆಗಿ ಸಬ್ಬಸಿಗೆ ಪಲ್ಯ ಎಲ್ಲ ಕುದ್ದು ಬಂದೈತಿ. ಈಗ ನಾವು ಆ ಹೆಸರು ಕಾಳು ಕುದಿಸಿಟ್ಟಿದ್ವಲ್ಲ, ಆ ಹೆಸರು ಕಾಳನ್ನ ಇದಕ್ಕೆ ಸೇರಿಸೋದೈತ್ರಿ. ಅದಕ್ಕಿಂತ ಮೊದಲ ಅಚ್ಚ ಖಾರದ ಪುಡಿ ಒಂದು ಚಮಚೆ, ಆಮೇಲೆ ಗರಂ ಮಸಾಲ ಒಂದು ಚಮಚೆ, ಧನಿಯಾ ಪುಡಿ ಒಂದು ಚಮಚೆ. ಈ ರೆಸಿಪಿ ನೀವು ದೋಸೆ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಚಲೋದಂಗೆ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ನೋಡ್ರಿ ಈಗ ಒಗ್ಗರಣೆ ಎಲ್ಲ ಪರ್ಫೆಕ್ಟ್ ಆಗೈತಿ. ನಾವು ಹಾಕಿದಂಥ ಸಬ್ಬಸಿಗೆ ಸೊಪ್ಪ ಅದು ಎಲ್ಲ ಕರೆಕ್ಟ್ ಬೆಂದೈತಿ. ಇಷ್ಟಾದ ನಂತರ ನಾವು ಆ ಹೆಸರು ಕಾಳು ಏನು ಕುದಿಸಿಟ್ಟಿದ್ವಲ್ಲ, ಆ ಹೆಸರು ಕಾಳು ಇದಕ್ಕೆ ಮಿಕ್ಸ್ ಮಾಡಿಬಿಡೋದ್ರಿ. ಹಿಂಗೆ ಹೆಸರು ಕಾಳು ಮಿಕ್ಸ್ ಮಾಡಿ ಕರೆಕ್ಟಾಗಿ ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಇದಕ್ಕೆ ನಾವು ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕೀವಿ, ಆಮೇಲೆ ಸ್ವಲ್ಪ ಕೆಂಪು ಖಾರ ಹಾಕೀವಿ. ಖಾರ ನೋಡ್ಕೊಂಡು ಹಾಕ್ರಿ. ಎರಡೂ ಹಾಕ್ತಂದ್ರೆ ಸ್ವಲ್ಪ ರುಚಿ ಡಿಫ್ರೆಂಟ್ ಬರ್ತೈತಿ. ಭಾಳ ಅಂದ್ರೆ ಭಾಳ ಚಲೋ ರುಚಿ ಕೊಡ್ತೈತಿ ಅದು. ಒಂದು ಸಲ ನಿಮ್ಮ ಮನ್ಯಾಗಿನವ್ರಿಗೆ ಈ ರೆಸಿಪಿನ ಮಾಡಿಕೊಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಇದಕ್ಕೆ ಹಿಂಡಿ ಪಲ್ಯ ಅಂತಾರೆ. ಈಗ ನಾವು ಅದಕ್ಕೆ ಕೊತ್ತಂಬರಿ ಹಾಕಿ ಮತ್ತೆ ಮಿಕ್ಸ್ ಮಾಡಕತ್ತೀವಿ ನೋಡ್ರಿ. ಇಷ್ಟು ಮಾಡಿಬಿಟ್ರಂದ್ರೆ ಪಲ್ಯ ರೆಡಿ ಆಯ್ತು ರೀ. ಲಿಡ್ ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಅಂದ್ರೆ ನೀರು ಅಟ್ಟಿಸ್ಕೊಂಡ್ಬಿಡ್ತೈತಿ. ನೀವು ಅನ್ನದ ಜೊತೆ ಅದು ತಿನ್ನೋರಿದ್ರಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ಇಲ್ಲ ನಾವು ಚಪಾತಿ ರೊಟ್ಟಿ ಜೊತೆ ತಿನ್ನೋರದಪ್ಪ, ಪೂರಿ ದೋಸೆ ಜೋಡಿ ತಿನ್ನೋರದಪ್ಪ ಅಂತಂದ್ರೆ ಹಿಂಗೆ ನೀವು ಡ್ರೈ ಮಾಡ್ಕೋಬೋದು. ಈಗ ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ ತುರಿ ಹಾಕಿ ಗಾರ್ನಿಷ್ ಮಾಡೀವಿ. ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡೀವಿ. ಈಗ ನಾವು ಇದನ್ನು ರುಚಿ ನೋಡ್ತೀವಿ. ನೀವು ಈ ರೆಸಿಪಿನ ನಿಮ್ಮ ಮನ್ಯಾಗಿನವರಿಗೆ ಮಾಡಿಕೊಡ್ರಿ. ಮನೆ ಮಂದಿ ಎಲ್ಲ ಇದ್ರದ್ದು ರುಚಿ ನೋಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ದಯಮಾಡಿ ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.